Guys, ನೀವು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡ್ಕೊಂಡಿದ್ದೀರಾ ಅಂತಂದರೆ ಅದರಲ್ಲಿ ನೀವು ವೀಡಿಯೋಸ್ಗಳನ್ನ ಹಾಕ್ತಾ ಇರ್ತೀರಾ, ಶಾರ್ಟ್ಸ್ಗಳನ್ನ ಹಾಕ್ತಾ ಇರ್ತೀರಾ, ಲೈವ್ ಸ್ಟ್ರೀಮ್ನ ಮಾಡ್ತಾ ಇರ್ತೀರಾ. ಯಾವ ಒಂದು ವೀಡಿಯೋಸ್ಗಳನ್ನ ಜಾಸ್ತಿ ನೋಡ್ತಾ ಇದ್ದಾರೆ, ಯಾವುದ್ರ ಮೇಲೆ ನಿಮ್ಮ ಒಂದು subscribers ಇಂಟ್ರೆಸ್ಟ್ ಕೊಡ್ತಾ ಇದ್ದಾರೆ ಅನ್ನೋದು ನೀವು ತಿಳ್ಕೊಬೇಕು. ಇಲ್ಲ ಅಂತಂದರೆ ಸೊ ನಿಮ್ಮ ಒಂದು ಚಾನಲ್ grow ಆಗಲ್ಲ. ಯಾಕೆಂತಂದರೆ ಯಾವುದನ್ನು ನೋಡ್ತಾ ಇದ್ದಾರೆ ಅಂತ ಗೊತ್ತಾಯಿತು ಅಂತಂದರೆ ಅದನ್ನು ನೀವು ಜಾಸ್ತಿ ಮಾಡ್ಬೋದು. ಅದರಿಂದ ನಿಮಗೆ ರೀಚ್ ತುಂಬ ಚೆನ್ನಾಗಿ ಸಿಗುತ್ತೆ, ನಿಮ್ಮ ಚಾನಲ್ ಕೂಡ grow ಆಗುತ್ತೆ. ಸೊ ಹಾಗಾಗಿ ಯೂಟ್ಯೂಬರ್ಸ್ಗಳಿಗೆ ಇವತ್ತು ಒಂದು ಆಪ್ಷನ್ ಇದೆ, ಆಯಿತಾ? ಸೊ ಆ ಒಂದು ಆಪ್ಷನಲ್ಲಿ ನಿಮ್ಮ ವೀಡಿಯೋಸ್ಗಳನ್ನ ಯಾವುದನ್ನು ನೋಡ್ತಾ ಇದ್ದಾರೆ ಜಾಸ್ತಿ ನಿಮ್ಮ subscribers ಅನ್ನೋದನ್ನ ನೀವು ಚೆಕ್ ಮಾಡ್ಕೋಬೋದು. ಅದನ್ನು ಇವತ್ತು ನಾನು ನಿಮಗೆ ತೋರಿಸ್ತೀನಿ. ಓಕೆ, ಸೊ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ಟೈಮ್ ಒಂದು youtube channel ನೋಡ್ತಾ ಇದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವೀಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ನ ಮಾಡಿ. ಈ ಒಂದು ವಿಡಿಯೋಗೆ ಐನೂರು ಲೈಕ್ಸ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಯೂಟ್ಯೂಬ್ ವೀಡಿಯೋಸ್ ನೋಡೋರೆಲ್ಲರೂ ಕೂಡ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ ಗೈಸ್, ಆಯ್ತಾ? ಲೈಕು. ಬನ್ನಿ ಇವತ್ತಿನ ಬಿಡೋಣ ಶುರು ಮಾಡೋಣ ಗೈಸ್. ಅದಕ್ಕೆ ನೀವು ನಿಮ್ಮ ಒಂದು ಫೋನಲ್ಲಿ ವೈ ಟಿ ಸ್ಟುಡಿಯೋ ಆ್ಯಪನ್ನು ಓಪನ್ ಮಾಡ್ಕೋಬೇಕು. ನಿಮ್ಮ ಹತ್ರ ವೈ ಟಿ ಸ್ಟುಡಿಯೋ ಆ್ಯಪ್ ಇದ್ದೇ ಇರುತ್ತೆ ಯೂಟ್ಯೂಬರ್ಸ್ಗಳು ಅಂತಂದರೆ. ಸೊ ಆ ಒಂದು ಆ್ಯಪನ್ನು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿಕೊಂಡು ಸೊ ಇಲ್ಲಿ ನೀವು ಅನಾಲಿಟಿಕ್ಸ್ ಮೇಲೆ ನೀವು ಕ್ಲಿಕ್ನ ಮಾಡಬೇಕು. ಕೆಳಗಡೆ ಆಪ್ಷನ್ ಇದೆ ನೋಡಿ. ಸೊ ಅದ್ರ ಮೇಲೆ ನೀವು ಕ್ಲಿಕ್ನ ಮಾಡಿದ್ರೆ ಸೊ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ಇಲ್ಲಿ ನೀವೇನು ಮಾಡಬೇಕು ಅಂತಂದರೆ ಆಡಿಯನ್ಸ್ ಮೇಲೆ ನೀವು ಕ್ಲಿಕ್ನ ಮಾಡಬೇಕು. ಮೇಲ್ಗಡೆ ಆಡಿಯನ್ಸ್ ಅಂತ ಒಂದು ಆಪ್ಷನ್ ಇದೆ, ಇದ್ರ ಮೇಲೆ ಕ್ಲಿಕ್ನ ಮಾಡಿ ಫುಲ್ ಲಾಸ್ಟಿಗೆ ಬರಬೇಕು ನೀವು, ಅಂದರೆ ಕೊನೆಗೆ ಬರಬೇಕು. ಸೊ ಲಾಸ್ಟ್ಗೆ ನೀವು ಬಂತು ಅಂತಂದರೆ ಸೊ ಇಲ್ಲಿ ನಿಮಗೆ formats that your viewers watch on YouTube ಅಂತ ನಿಮ್ಗೆ ಬರುತ್ತೆ. ಸೊ ಜಸ್ಟ್ ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಇಲ್ಲಿ ನಿಮಗೆ last twenty eight days select ಆಗಿರುತ್ತೆ, ಅರ್ಥ ಆಯ್ತಾ? ಸೊ ಇಲ್ಲಿ ನೀವು ನೋಡ್ಬೋದು ಮೂರು ಆಪ್ಷನ್ ಇದೆ ನಮಗೆ, ವೀಡಿಯೋಸು ಮತ್ತು ಶಾರ್ಟ್ಸು ಮತ್ತು ಲೈವ್ ಅಂತ ಅಂದ್ಬಿಟ್ಟು. ಸೊ ಇಲ್ಲಿ ನಮಗೆ ಒಂದು ಐದು ಒಂದು ಟ್ಯಾಬ್ ಇದೆ ಅಂತಂದರೆ ಒಂದು ಐದು ಒಂದು ಒಂದು ಲೈನ್ಸ್ ಇದೆ, ಆಯಿತಾ? ಐದು ಬಾಕ್ಸ್ಗಳಿದೆ. ಸೊ ಐದು ಬಾಕ್ಸು ನಮ್ಗೆ ಇಂಡಿಕೇಟ್ ಮಾಡುತ್ತೆ ಯಾವ ವಿಡಿಯೋನ ನಮ್ಮ subscribers ಜಾಸ್ತಿ ನೋಡ್ತಾ ಇದ್ದಾರೆ ಅಂತ. ಈಗ ನೀವು ಅಲ್ಲಿ ನೋಡ್ಬೋದು, ನೋಬಡಿ ವಾಚಸಲ್ಲಿ ಒಂದು ಬಾಕ್ಸ್ ಅಥವಾ ಎರಡು ಬಾಕ್ಸ್ ಒಳಗಡೆ ಬಂತು ಅಂತಂದರೆ ನಿಮ್ಮ ವಿಡಿಯೋನ ಲಾಂಗ್ ವಿಡಿಯೋಸ್ನ ಯಾರೂ ಕೂಡ ನೋಡ್ತಾ ಇಲ್ಲ ಅಂತ. ಈಗ ಈ ಬಾಕ್ಸು ಫಿಲ್ ಆಗಿದೆ. ಫಿಲ್ ಆಗಿದೆ ಅಂತಂದರೆ ನೀವು ಅಲ್ಲಿ ನೋಡ್ಬೋದು ಎವ್ರಿಬಡಿ ವಾಚಸ್ ಅಂತ ಕೊಟ್ಟಿದ್ದಾರೆ ಅಂತಂದರೆ ಸೊ ಪ್ರತಿಯೊಬ್ಬರು ಕೂಡ ನಿಮ್ಮ ಒಂದು ಲಾಂಗ್ ವಿಡಿಯೋನ ನೋಡ್ತಾ ಇದ್ದಾರೆ ಅಂತ ಅರ್ಥ. ನನ್ನ ವಿಡಿಯೋ ಲಾಂಗ್ ವಿಡಿಯೋ ನೋಡ್ತಾ ಇದ್ದಾರೆ. ಆ್ಯಂಡ್ ಕೆಳಗಡೆ ಶಾರ್ಟ್ಸು ಇದೆ, ನೀವು ನೋಡ್ಬೋದು ಶಾರ್ಟ್ಸ್ನು ಕೂಡ ಫುಲ್ಲು ಫಿಲ್ ಆಗಿದೆ. ಸೊ ಶಾರ್ಟ್ಸ್ನು ಕೂಡ ನೋಡ್ತಾ ಇದ್ದಾರೆ. ಬಟ್ ನೀವು ಇಲ್ಲಿ ನೋಡ್ಬೋದು, ಅಬ್ಸರ್ವ್ ಮಾಡ್ಬೋದು, ಲೈವು ಆಯಿತಾ? ಲೈವ್ ಅಂತ ಬಂದಾಗ ಎಲ್ಲರೂ ಕೂಡ ನೋಡ್ತಾ ಇಲ್ಲ, ಕೆಲವು ಮಾತ್ರ ಕೆಲವರು ಮಾತ್ರ ನೋಡ್ತಾ ಇದ್ದಾರೆ. ಅದಕ್ಕೆ ಇಲ್ಲಿ ನಮಗೆ ಎರಡು ಬಾಕ್ಸು ಕಂಪ್ಲೀಟ್ ಆಗಿಲ್ಲ, ಕೇವಲ ಮೂರು ಬಾಕ್ಸ್ ಮಾತ್ರ ನಮಗೆ ಕಂಪ್ಲೀಟ್ ಆಗಿದೆ. ಹಂಗನ್ಬಿಟ್ಟು ಮೂರು ಬಾಕ್ಸ್ ಕಂಪ್ಲೀಟ್ ಆಗಿದೆ ಅಂದ ತಕ್ಷಣ ಯಾರೂ ನೋಡ್ತಾ ಇಲ್ಲ ಅಂತಲ್ಲ, ಒಂದಷ್ಟು ಜನ ನೋಡ್ತಾ ಇದ್ದಾರೆ. ಬಟ್ ವೀಡಿಯೋಸ್ಗೂ ಮತ್ತು ಶಾರ್ಟ್ಸ್ಗೂ ಕಂಪೇರ್ ಮಾಡಿದ್ರೆ ಸೊ ಅದನ್ನು ಸ್ವಲ್ಪ ಜಾಸ್ತಿ ನೋಡ್ತಾ ಇಲ್ಲ ಅನ್ನೋದು ನಮ್ಗೆ ಇಲ್ಲೊಂದು ಐಡಿಯಾ ಸಿಗುತ್ತೆ. ಸೊ ಈ ಥರ ಇವಾಗ ನಿಮ್ಮ ಒಂದು ಚಾನಲಲ್ಲಿ ನಿಮ್ಮ ಒಂದು ವ್ಯೂವರ್ಸ್ಗಳು ಯಾವುದನ್ನು ನೋಡ್ತಾ ಇದ್ದಾರೆ ಅನ್ನೋದನ್ನ ನೀವು ತಿಳ್ಕೊಬೋದು. ಈಗ ನಾನು ವೀಡಿಯೋಸು ಶಾರ್ಟ್ಸ್ ಎರಡನ್ನೂ ಕೂಡ ನೋಡ್ತಾ ಇದ್ದಾರೆ. ಈಗ ನಾನು ವೀಡಿಯೋಸು ಮತ್ತು ಶಾರ್ಟ್ಸ್ ಎರಡನ್ನೂ ಕೂಡ ಮಾಡ್ತು ಅಂತಂದರೆ ಕ್ಲಿಕ್ ಆಗೇ ಆಗುತ್ತೆ ಅಲ್ವಾ? ಸೊ ನನಗೆ ಇವಾಗ ಒಂದು ಐಡಿಯಾ ಸಿಕ್ಕಿದೆ, ಸೊ ಎರಡೂ ಕೂಡ ನೋಡ್ತಾ ಇದ್ದಾರೆ ಅಂತ. ಸೊ ಈ ಥರ ನಿಮ್ಮ ಚಾನಲಲ್ಲಿ ಯಾವುದನ್ನು ಜಾಸ್ತಿ ನೋಡ್ತಾ ಇದ್ದಾರೆ ಅನ್ನೋದನ್ನ ನೀವು ಚೆಕ್ ಮಾಡ್ಕೊಳ್ಳಿ. ಓಕೆ, ಸೊ ಯಾವುದು ನೋಡ್ತಾ ಇದ್ದಾರೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇದಿಷ್ಟು ಇವತ್ತಿನ ಒಂದು ವೀಡಿಯೋ. ವೀಡಿಯೋ ಹೆಲ್ಪ್ ಆಯಿತು ಅಂತ ಅಂದ್ಕೊಳ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಗೈಸ್. Love you all.